ಮನದಾಳದಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ನನ್ನ ಹೆಸರು ಪ್ರಮೋದ್. ನಾನು ಎಂಟನೇ ತರಗತಿ ಎಚ್ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ತೆಗೆದುಕೊಂಡಿರುವ ವಿಷಯ ಪ್ರಯತ್ನ. ಒಂದೆರಡು ದೊಡ್ಡ ಮಳೆಗಳು ಬಿದ್ದರೆ ಒಣಗಿರುವ ಗರ್ಕೆ ಚಿಗುರಲು ಆರಂಭಿಸುತ್ತದೆ. ಆ ಸಂದರ್ಭ ಬರುವವರೆಗೂ ಅದು ಜೀವವನ್ನು ಉಳಿಸಿಕೊಂಡಿದ್ದರೆ ಸಾಕು, ಮತ್ತೆ ಚಿಗುರಲು ಅವಕಾಶ ದೊರೆತೇ ದೊರೆಯುತ್ತದೆ. ಆದ್ದರಿಂದ ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಸಮಚಿತ್ತದಿಂದ ಬದುಕಿನ ಕಲೆಯನ್ನು ನಾವು ಕರಗತ ಮಾಡಿಕೊಳ್ಳಬೇಕು. ಯಾವುದೋ ಕೆಟ್ಟ ಗಳಿಗೆಯಲ್ಲಿ ಯಾವುದೋ ಕಾರಣಕ್ಕೆ ಹಾಳಾದ ಮನುಷ್ಯನು ತನ್ನನ್ನು ತಾನು ಪುನಃ ಕಟ್ಟಿಕೊಳ್ಳುವುದಕ್ಕಿಂತ ಬಲಶಾಲಿಯಾದದ್ದು ಜಗತ್ತಿನಲ್ಲಿಲ್ಲ. ಅವರವರ ಬದುಕಿನ ಯಶಸ್ಸು ಅಥವಾ ವಿಫಲತೆ ಒಂದು ದಿನ ಫಲಿತಾಂಶವಿಲ್ಲ. The secret of your future is hidden in your daily routine ಎಂಬ ಅವರ ಮಾತನ್ನು ನಾವು ಗಮನಿಸಬೇಕು. ನಾವು ನಿತ್ಯ ನಾವು ನಿತ್ಯ ಮಾಡುವ ಚಿಕ್ಕ ಚಿಕ್ಕದೆನಿಸುವ ಕಾರ್ಯಗಳೇ ನಮಗೆ ದೀರ್ಘಾವಧಿ ಯಶಸ್ಸನ್ನು ನೀಡುತ್ತದೆ. ನಾವು ಉದಾಹರಣೆ, ನಾವು ನಿತ್ಯ ಮಾಡುವ ಹತ್ತಿಪ್ಪತ್ತು ನಿಮಿಷಗಳ ಕಾಲ ವ್ಯಾಯಾಮ, ಯೋಗ ದೀರ್ಘಾವಧಿ ಆರೋಗ್ಯವನ್ನು ನೀಡುತ್ತದೆ. ಮನೆಯ ಸುತ್ತಮುತ್ತಲಿನ ಹತ್ತಾರು ಗಿಡ ಮರಗಳಿಗೆ ನಿತ್ಯ ಅರ್ಧ ಗಂಟೆ ಕಾಲ ಸಮಯ ನೀರು, ಗೊಬ್ಬರ ನೀಡುತ್ತಿದ್ದರೆ ಹತ್ತಾರು ವರ್ಷಗಳ ಕಾಲ ಫಲಪುಷ್ಪಗಳು ಆನಂದಿಸಬಹುದಾಗಿದೆ. ರೋಮ್ ನಗರವನ್ನು ಒಂದೇ ದಿನ ಕಟ್ಟಲಿಲ್ಲ ಎಂಬ ಯುಕ್ತಿ ಕೂಡ ಸಂದೇಶವನ್ನು ನೀಡುತ್ತದೆ. ಕೇವಲ ಒಂದೊಂದು ಇಟ್ಟಿಗೆ ಇಡುತ್ತಾ ಎಂಥದೇ ದೊಡ್ಡ ಕಟ್ಟಡವನ್ನು ಕಟ್ಟಬಹುದು. ಒಂದೊಂದು ಹೆಜ್ಜೆ ಇಡುತ್ತಾ ಹಿಮಾಲಯವನ್ನು ಏರಬಹುದು. ಜಗತ್ತನ್ನು ಸುತ್ತು ಹಾಕಬಹುದು. ನಿತ್ಯ ನಿರಂತರವಾಗಿ ಧೈರ್ಯ, ಅಭ್ಯಾಸ ನಮಗಿರಬೇಕು. ಯುದ್ಧಕ್ಕೆ ಮೊದಲೇ ಶರಣಾಗತಿ ಎಂಬಂತೆ ನಮಗೆ ಬಹಳಷ್ಟು ಸಲ ಕೆಲಸವನ್ನು ಆರಂಭಿಸುವ ಮೊದಲೇ ಇದು ನಮ್ಮಿಂದ ಆಗೋದಿಲ್ಲ ಎಂದು ನಮ್ಮ ನಿರ್ಧಾರಕ್ಕೆ ಬಂದು ಬಿಡುತ್ತದೆ. ಅದಕ್ಕೆ ನಮಗೆ ಶಕ್ತಿ ಇಲ್ಲ, ಕೌಶಲ್ಯವಿಲ್ಲ, ಆರ್ಥಿಕ ಅನುಕೂಲತೆ ಇಲ್ಲ, ಕುಟುಂಬ ಸಮಾಜದ ಬೆಂಬಲವಿಲ್ಲ ಎಂಬಿತ್ಯಾದಿ ನೆಪಗಳನ್ನು ನಾವು ಕಟ್ಟಿಕೊಳ್ಳುತ್ತೇವೆ. There may be people who have more talented you, but their own execution of you, your work harder than those talented people ಎಂಬ ಅವರ ಮಾತನ್ನು ನಾವು ಗಮನಿಸಬೇಕು. ಪ್ಲಾನಿಂಗ್ ಡ್ಯೂಟಿಗೆಲ್ ಮಾತು ಪರಸ್ಪರ ಪೂರಕವಾಗಿದೆ. ನೀವು ಪ್ರಯತ್ನವನ್ನು ಶುರು ಮಾಡಿ, ನಿಮ್ಮ ಪ್ರಯತ್ನವು ನಿಮ್ಮ ಪ್ರಯತ್ನವು ನಿಮಗೆ ಗುಟ್ಟಾಗಿರಲಿ ಎಂದು ಹೇಳುತ್ತಾ ನಿಮಗೆಲ್ಲ ಶುಭವಾಗಲೆಂದು ಹಾರೈಸುತ್ತೇನೆ. ಧನ್ಯವಾದಗಳು.